Hi all, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಹೋಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಇವತ್ತಿನ ವೀಡಿಯೋದಲ್ಲಿ ನಾನು ಶ್ರಾವಣ ಮಾಸಕ್ಕೆ ಅಂತ ಹೇಳ್ಬಿಟ್ಟು ಒಂದಷ್ಟು ಬೆಳ್ಳಿ ಐಟಮ್ನ ಪರ್ಚೇಸ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಭೀಮನ ಅಮಾವಾಸ್ಯೆನೂ ಇದೆ ಇವತ್ತು, ಹಾಗಾಗಿ ದೀಪನ ನಾನು ಪೂಜೆಗೆ ಇಡಬೇಕು ಅಂದ್ಕೊಂಡೆ. ಇಡೋಕ್ಕೂ ಮುಂಚೆ ನಿಮ್ಗೊಂದ್ಸತಿ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡ್ತಾಯಿದ್ದೀನಿ ನಾನು. ಆ್ಯಕ್ಚುಲಿ ನಾನಿವು ತಗೋಬೇಕಂತ ಹೋಗಿರಲಿಲ್ಲ, ಕಳಶ ಒಂದೇ ತಗೋಬೇಕು ಅಂದ್ಕೊಂಡು ಹೋಗಿದ್ದೆ. ಬಟ್ ನಾನು ಕಳಶ ಬಿಟ್ಟು ದೀಪ ಮತ್ತು ಗಣಪತಿ ಲಕ್ಷ್ಮಿನ ತೊಗೊಂಡು ಬಂದಿದ್ದೀನಿ. ಯಾಕಂದರೆ ಕಳಶ ತುಂಬ ರೇಟ ಹೇಳಿದರು. ಸೊ ನಮ್ಮ ಬಜೆಟ್ ಅಷ್ಟಿರಲಿಲ್ಲ, ಬೇಡ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಟೈಮ್ ನೋಡೋಣ ಅಂತೇಳಿ ನಮ್ಮ ಬಜೆಟ್ ಏನಿತ್ತೋ ಅಷ್ಟರಲ್ಲೇ ತೊಗೊಂಡು ಬಂದಿದ್ದೀವಿ. ಆ್ಯಂಡ್ ಏನಂದರೆ ಇದೆಲ್ಲ ಬೆಳ್ಳಿ ಐಟಮು ನನ್ನ ಹತ್ರ ಮುಂಚೆ ಇದ್ದದ್ದೇ ಅಷ್ಟು ಬೆಳ್ಳಿನೂ ಹಾಕ್ಬಿಟ್ಟು ಇವೆಲ್ಲ ಪರ್ಚೇಸ್ ಮಾಡಿರೋದು ನಾನು. ಇದ್ರ ಪ್ರೈಸು ಹೇಳ್ತೀನಿ ನಾನು ಎಷ್ಟೆಷ್ಟು ಆಯಿತು ಅಂತೇಳಿ. ಈ ದೀಪ ಬಂದುಬಿಟ್ಟು 158 ಗ್ರಾಮ್ ಇದೆ. ಇದು ಬಂದು ನಮಗೆ 15,600 ಆಗಿದೆ. ಇನ್ನು ಇದಕ್ಕಿಂತ ಸ್ವಲ್ಪ ದೊಡ್ಡದು ಪರವಾಗಿಲ್ಲ ನಡೆಯುತ್ತೆ ಅಂತೇಳಿ ತೊಗೊಳೋಣ ಅಂತ ನೋಡಿದ್ವಿ, ಬಟ್ ಅವ್ರ ಹತ್ರ ಇರಲಿಲ್ಲ. ಆ ದೀಪ ಏನಿದೆ ಅಲ್ವ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ದೊಡ್ಡದಿತ್ತು. ಸೊ ಅಷ್ಟು ದೊಡ್ಡದು ನನಗಿಷ್ಟ ಆಗಲಿಲ್ಲ. ಕಳಶದ ಜೊತೆಗೆ ಇಡೋಕ್ಕೆ ಇಷ್ಟು ಸಾಕು ಅಂದ್ಕೊಂಡು ನಾನು ಅದನ್ನೇ ತೊಗೊಂಡೆ. ಇನ್ನು ಇದು ಪುಟ್ಟದೊಂದು ಗಣೇಶಂದು ವಿಗ್ರಹ, ಹಾಗೆ ಒಂದು ಲಕ್ಷ್ಮೀ ವಿಗ್ರಹನೂ ತೊಗೊಂಡಿದ್ದೀನಿ. ಇವೆರಡು ಸೇರಿಬಿಟ್ಟು 62.25 ಗ್ರಾಮ್ ಎಷ್ಟೋ ಇದೆ. ಸೊ ಅದಿಷ್ಟಕ್ಕೆ ನಮಗೆ 7,000 ಚಿಲ್ಲರೆ ಆಗಿದೆ ಇವೆರಡಕ್ಕೂ ಸೇರಿಬಿಟ್ಟು. ಎರಡು ಒಂದೇ ಸೈಜಲ್ಲೇ ಇದೆ, ಬಟ್ ತೂಕ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇದೆ. ಒಂದೇ ತೂಕ ಇರಲಿ ಅಂತ ನೋಡಿದೆ ನಾನು, ಬಟ್ ಸಿಗಲಿಲ್ಲ ನನಗೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇದೆ. ಲಕ್ಷ್ಮೀ ವಿಗ್ರಹ ಒಂದು ಸ್ವಲ್ಪ ಜಾಸ್ತಿ ಇದೆ, ಗಣೇಶಂದು ಸ್ವಲ್ಪ ಕಡಿಮೆ ಇದೆ ಗ್ರಾಮ್ಸು. ಇನ್ನು ನನಗೆ ಅಷ್ಟಲಕ್ಷ್ಮಿದು ಕೊಡ ಬರುತ್ತಲ್ಲ, ಒಂದು ಅರ್ಧ ಕೆ ಜಿದು, ಅಟ್ಲೀಸ್ಟ್ ಅರ್ಧ ಕೆ ಜಿದಾದರೂ ತೊಗೋಬೇಕು ಅಂತ ಆಸೆ ಇತ್ತು. ಬಟ್ ನಾವು ಹೋಗಿದ್ದ ಅಂಗಡೀಲಿ ಇರಲಿಲ್ಲ, ಬೇರೆ ಒಂದೆರಡು ಅಂಗಡಿ ಕೇಳಿದರೂ ಇರಲಿಲ್ಲ. ಈ ಚೊಂಬು ಬರುತ್ತಲ್ಲ ಆ ಥರದ್ದಿತ್ತು, ನನಗೆ ಅದು ಇಷ್ಟ ಆಗಿಲ್ಲ. ಒನ್ ಟೈಮ್ ತೊಗೊಳೋದಲ್ವ, ಸ್ವಲ್ಪ ಚೆನ್ನಾಗಿರೋದೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಈ ಐಟಮ್ ಎಲ್ಲ ಈ ಇಯರ್ ಪರ್ಚೇಸ್ ಮಾಡಿದ್ದೀನಿ. ನೆಕ್ಸ್ಟ್ ಇಯರ್ ಆದರೆ ಅದೊಂದು ಕೊಡ ತೊಗೊಂಡ್ರೆ ಮತ್ತೇನಿರಲ್ಲ ನನಗೆ ತೊಗೊಳೋಕ್ಕೆ. ಇನ್ನು ಇದು ಬಂದುಬಿಟ್ಟು ಕಾಮಾಕ್ಷಿ ದೀಪ. ಮುಂಚೆ ನನ್ನ ಹತ್ರ ಒಂದಿತ್ತು, ಆ್ಯಕ್ಚುಲಿ ನನ್ನ ಹತ್ರ ಇದಕ್ಕಿಂತ ಸ್ವಲ್ಪ ದೊಡ್ಡದೇ ಇತ್ತು. ಅದು ಬೆಸಿಗೆ ಹೋಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಹಾಕಿ ಇದನ್ನು ತೊಗೊಂಡಿದ್ದೀನಿ.
ಇನ್ನು ಈ ಕಾಮಾಕ್ಷಿ ದೀಪ ತೊಗೋಬೇಕಾದ್ರೆ ಇಲ್ಲಿ ಎಣಿಸ್ಬಿಟ್ಟು ತೊಗೋಬೇಕು ಅಂತಾರೆ. ಈ ಥರ ಸೈಡಲ್ಲಿ ಆ ಲೀಫ್ದು ಬಂದಿದೆ ಅಲ್ವಾ, ಅದನ್ನು ಲಾಭ ನಷ್ಟ ಅಂತ ಎಣಿಸ್ಬಿಟ್ಟು ತೊಗೋಬೇಕು ಅಂತಾರೆ. ಬಟ್ ನಾನು ಮರ್ತೋಗಿ ಹಂಗೆ ತಂದುಬಿಟ್ಟಿದ್ದೆ. ಮನೆಗೆ ಬಂದು ಎಣಿಸಿದ್ಮೇಲೆ ಕರೆಕ್ಟಾಗೇ ಇತ್ತು. ಸೊ ಸರಿ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಇನ್ನು ಇದು ಆದ್ಯ ಮತ್ತು ಖುಷಿಗೆ ಒಂದೊಂದು ಜೊತೆ ಗೆಜ್ಜೆ ತಂದಿದ್ದೀನಿ. ಆದ್ಯಂದು ಮುಂಚೆದು ಒಂದು 3 ಪೇರ್ ಇತ್ತು ಗೆಜ್ಜೆ, ಅವಳದು ಡಬಲ್ ಸೈಡ್ ಗೆಜ್ಜೆ ಬರುತ್ತಲ್ಲ ಆ ಥರದ್ದಿತ್ತು. ಸೊ ಅದು ಫುಲ್ ಸೌಂಡ್ ಆಗುತ್ತೆ ಬೇಡ ಅಂತ ಹೇಳ್ಬಿಟ್ಟು ಸಿಂಗಲ್ ಲೇಯರ್ ಇರೋದು ತಂದಿದ್ದೀನಿ. ಏನಿದು ಖುಷಿಗೆ. ಏನಂದರೆ ನಾನು ಆವಾಗಲೇ ಹೇಳ್ದಂಗೆ ನಮ್ಮ ಹತ್ರ ಇರೋ ಬೆಳ್ಳಿ ಎಲ್ಲ ಸೇರಿಸ್ಬಿಟ್ಟು ನಾವು ತೊಗೊಂಡಿರೋದು. ನಮ್ಮ ಹತ್ರ ಟೋಟಲ್ ಎಲ್ಲ ಬೆಳ್ಳಿ ಹಾಕಿ ಅದ್ರ ಪ್ರೈಸ್ ಬಂದುಬಿಟ್ಟು 11,500 ಚಿಲ್ಲರೆ ಆಗಿತ್ತು. ಸೊ ಅದಾದಮೇಲೆ ನಾವು ಎಕ್ಸ್ಟ್ರಾ 26,500 ಪೇ ಮಾಡಿದ್ದೀವಿ. ಏನಿದು ಚಿಕ್ಕದು ಮಂಗಳಾರತಿ ಮಾಡೋಕ್ಕೆ, ಅಂದರೆ ದೃಷ್ಟಿ ತೆಗಿಯೋಕ್ಕೆ ಇರುತ್ತೆ ಲಕ್ಷ್ಮಮ್ಮಂಗೆ ಅಂತೇಳಿ ತೊಗೊಂಡಿದ್ದೀನಿ. ಇದು ಸಪ್ರೇಟಾಗಿ 1500 ಕೊಟ್ಬಿಟ್ಟು ನಾನು ತೊಗೊಂಡಿರೋದು, ಇದು ಆ ಲೆಕ್ಕದಲ್ಲಿ ಇಲ್ಲ. ಅದೆಲ್ಲ ತೊಗೊಂಡು ಪರ್ಚೇಸ್ ಮಾಡಾದಮೇಲೆ ಮತ್ತೆ ನೆನಪಾಯಿತು, ಇದೊಂದು ಚೆನ್ನಾಗಿದೆ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ ನಾನು. ಸೊ ಹಂಗಾಗಿ ಅದರದ್ದು ಪ್ರೈಸ್ ನನಗೆ ಕರೆಕ್ಟಾಗಿ ಗೊತ್ತಿದೆ. ಸೊ ನಮ್ಮ ಹತ್ರ ಇರೋದೆಲ್ಲ ಹಾಕಿದ ಮೇಲೆ ಇಷ್ಟೆಲ್ಲ ಐಟಮ್ ಬಂದಿದೆ. ಆ್ಯಕ್ಚುಲಿ ನಮ್ಮ ಹತ್ರ ಇರೋ ಬೆಳ್ಳಿ ಜಾಸ್ತಿ ಕೊಟ್ಟರು ಅವ್ರು ತೊಗೊಳ್ಳೋದು ಕಡಿಮೆ ರೇಟ್ಗೆ. ಇನ್ನು ಅದಾದಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸಿಲ್ಕ್ ಸ್ಯಾರಿನೂ ಪರ್ಚೇಸ್ ಮಾಡಿದ್ದೀನಿ. ಈ ಕಲರ್ ನನ್ನ ಹತ್ರ ಇರಲಿಲ್ಲ ಆ್ಯಕ್ಚುಲಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಏನಿದು ಕಲರ್ ಕಾಂಬಿನೇಷನ್ನು ಸ್ವಲ್ಪ ಡಿಫ್ರೆಂಟಾಗಿದೆ. ಇದು ಬಂದುಬಿಟ್ಟು ಫುಲ್ ಲೈಟ್ ಇದೆ, ಬ್ಲೌಸ್ ಪೀಸ್ ಎಲ್ಲದು. ಬಾರ್ಡ್ರ್ ನಿಮಗೆ ವಿಡಿಯೋದಲ್ಲಿ ಹಂಗೆ ಸ್ವಲ್ಪ ಡಾರ್ಕ್ ಅನಿಸುತ್ತೆ, ಬಟ್ ಲೈಟಾಗೇ ಇದೆ ಅದು ಬಾರ್ಡ್ರು. ಆರೆಂಜ್ ಕಲರ್ ಏನಿದೆ ಅಲ್ವಾ ಅದು ಡಾರ್ಕಾಗೇ ಇದೆ. ಇದ್ರ ಪ್ರೈಸ್ ಬಂದುಬಿಟ್ಟು 2600 ಇದೆ. ಇನ್ನು ನಾನು ಮೈಸೂರು ಸಿಲ್ಕ್ ಸೀರೆ ತೊಗೊಳ್ಳೋಣ ಅಂತ ಹೋಗಿದ್ದೆ, ಬಟ್ ನಮ್ಮೂರಲ್ಲಿ ಆ ಥರದ್ದು ಯಾವುದೂ ಸ್ಯಾರೀಸ್ ಇರಲಿಲ್ಲ. ಆ್ಯಕ್ಚುಲಿ ಬೆಂಗಳೂರು ಆ ಕಡೆ ಎಲ್ಲ ಸಿಗುತ್ತೆ ಮೈಸೂರು ಸಿಲ್ಕ್ ಸೀರೆ, ಇಲ್ಲಿ ಇಲ್ಲ ಅಂತಂದರು. ಸೊ ಸರಿ ಬಿಡು ಅಂತ ಹೇಳ್ಬಿಟ್ಟು ಸಿಲ್ಕ್ ಸ್ಯಾರಿನೇ ಪರ್ಚೇಸ್ ಮಾಡಿದೆ ನಾನು. ಬೇರೆ ಇನ್ನು ಸ್ವಲ್ಪ ರೇಂಜಲ್ಲೂ ನೋಡಿದೆ, ಯಾವುದೂ ಇಷ್ಟ ಆಗಲಿಲ್ಲ. ಆಲ್ಮೋಸ್ಟ್ ಎಲ್ಲ ನನ್ನ ಹತ್ರ ಇರೋದೇ ಇತ್ತು, ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇದನ್ನು ಪರ್ಚೇಸ್ ಮಾಡಿದ್ದೀನಿ ನಾನು. ಇನ್ನು ಇದೆಲ್ಲ ಆದಮೇಲೆ ಇನ್ನೊಂದಷ್ಟು ಐಟಮ್ಸನ್ನ ನಾನು ಆನ್ಲೈನಲ್ಲೂ ಆರ್ಡ್ರ್ ಮಾಡಿದ್ದೆ. ಸೊ ಅದು ಬಂದಿತ್ತು, ಹಾಗಾಗಿ ಅದನ್ನು ಓಪನ್ ಮಾಡಿಬಿಟ್ಟು ನೋಡ್ತಾ ಇದ್ದೀನಿ ನಾನು. ಲಕ್ಷ್ಮಿ ಫೇಸ್ಗೆ ಅಲಂಕಾರ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ಐಟಮ್ನ ಅಮೆಝಾನಿಂದ ಆರ್ಡ್ರ್ ಮಾಡಿದ್ದೆ ನಾನು. ಸೊ ಅದು ಬಂದಿದೆ ಇವಾಗ.
ಸೊ ಇದೆಲ್ಲ ಬಂದುಬಿಟ್ಟು ಭೀಮನ ಅಮಾವಾಸ್ಯೆ ದಿನ ಬಂದಿತ್ತು. ಸೊ ನನಗೂ ಪೂಜೆಗೂ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೆಲ್ಲ ಓಪನ್ ಮಾಡಿ ಬೆಳ್ಳಿ ಐಟಮ್ಸ್ನ ಆಲ್ರೆಡಿ ನಾನು ಪೂಜೆಗೆ ಇಟ್ಟಿದ್ದೀನಿ. ಆ್ಯಂಡ್ ಇದು ಲಕ್ಷ್ಮಿಗೆ ಕಿವಿಗೆ ಹಾಕೋಕ್ಕೆ ಚಿಕ್ಕದೇ ಸಾಕು ಅಂತೇಳಿ ಚಿಕ್ಕದು ಮಾಡಿದ್ದೀನಿ ನಾನು. ಇದಕ್ಕಿಂತ ದೊಡ್ಡ ಸೈಜು ಅವೈಲೇಬಲ್ ಇದೆ. ಇವೆಲ್ಲದು ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ಆಮೇಲೆ ಇನ್ನೊಂದು ಏನಂದರೆ, ಇದು ತಿಲ್ಕ ಬಂದು ನನ್ನ ಹತ್ರ ಇರೋ ಮುಖವಾಡಕ್ಕೆ ದೊಡ್ಡದಾಗ್ತಾಯಿತ್ತು. ಅದಕ್ಕೆ ನಾನು ಈ ತಿಲಕ ಮತ್ತು ಇದೇನು ನೆಕ್ ಪೀಸ್ ಟೈಪ್ ತೊಗೊಂಡಿದ್ದೀನಲ್ಲ, ಇದೆರಡೂ ವಾಪಸ್ ಮಾಡಿದ್ದೀನಿ ನಾನು. ಏಕೆಂದರೆ ಅದೆರಡು ಫಿಟ್ ಆಗ್ತಾಯಿಲ್ಲ ನನ್ನ ಮುಖವಾಡಕ್ಕೆ. ಸೊ ಲಕ್ಷ್ಮಿ ಫೇಸ್ಗೆ ಅದು ಸರಿ ಹೋಗ್ತಿಲ್ಲ ಅಂತ ಹೇಳ್ಬಿಟ್ಟು ನಾನು ವಾಪಸ್ ಕಳಿಸಿ ಇಲ್ಲೇ ಲೋಕಲ್ ಶಾಪಲ್ಲಿ ಒಂದು ಬೇರೆ ತಂದಿದ್ದೀನಿ. ಇದೇನಿದೆ ಅಲ್ವಾ, ಇದು ಸ್ಟಿಫ್ ಆಗಿದೆ. ಸೊ ಹಂಗಾಗಿ ಅದು ಹಾಕಕ್ಕೆ ಬರಲಿಲ್ಲ ಮುಖವಾಡಕ್ಕೆ, ಹಾಗಾಗಿ ನಾನು ರಿಟರ್ನ್ ಮಾಡಿದ್ದೀನಿ ಅದನ್ನು. ನೆಕ್ಸ್ಟ್ ಇದು ಬಂದುಬಿಟ್ಟು ಲಕ್ಷ್ಮಿದು ಐಡಲ್ಲು. ಇದು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ಆ್ಯಕ್ಚುಲಿ ನಾನು ಆವಾಗಲೇ ಹೇಳ್ದಂಗೆ ಬೆಳ್ಳಿದು ತೊಗೋತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ ಲಕ್ಷ್ಮಿ ವಿಗ್ರಹ. ಸೊ ಹಂಗಾಗಿ ಅದಕ್ಕಿಂತ ಮುಂಚೆನೇ ಆರ್ಡ್ರ್ ಮಾಡಿದ್ದೆ ಇದನ್ನು. ಸೊ ನನಗೆ ಮರೆತು ಹೋಗ್ಬಿಟ್ಟಿತ್ತು ಇದು ಆರ್ಡ್ರ್ ಮಾಡಿರೋದು, ಕ್ಯಾನ್ಸಲ್ ಮಾಡೋಣ ಅನ್ನೋಷ್ಟೊತ್ತಿಗೆ ಬಂದಿತ್ತು. ಇನ್ನು ಮನೆಗೆ ಬಂದಮೇಲೆ ವಾಪಸ್ ಕಳ್ಸೋದು ಬೇಡ ಅಂತ ಅನಿಸಿ ನಾನು ಇದನ್ನು ಇಟ್ಕೊಂಡಿದ್ದೀನಿ.
ಇದು ವಿಗ್ರಹ ಬಂದುಬಿಟ್ಟು ಒಂದು ಸ್ವಲ್ಪ ಓಕೆ ಓಕೆ ಥರ ಇತ್ತು, ಬಟ್ ನನಗೆ ಕಳ್ಸೋಕ್ಕೆ ಮನಸ್ಸು ಆಗಲಿಲ್ಲ ವಾಪಸ್ಸು, ಹಾಗಾಗಿ ನಾನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಡಾರ್ಕ್ ಕಲರಲ್ಲಿ ಫೇಸ್ ಇನ್ನೊಂದು ಸ್ವಲ್ಪ ಚೆನ್ನಾಗಿದ್ದಿದ್ರೆ ಚೆನ್ನಾಗಿ ಅನಿಸ್ತಾಯಿತ್ತು. ಬಟ್ it's okay, ನನಗೆ ಬೇಕು ಅಂತಲೇ ನಾನು ಇಟ್ಕೊಂಡಿದ್ದೀನಿ. ಇನ್ನು ಈ ವಿಡಿಯೋದಲ್ಲಿ ಬಂದುಬಿಟ್ಟು ನಾನು ಬೆಳ್ಳಿ ಯಾರಿಗಾದ್ರೂ ಪರ್ಚೇಸ್ ಮಾಡೋರಿದ್ದರೆ ಒಂದು ಐಡಿಯಾ ಬರುತ್ತೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ ನಾನು ತೋರಿಸಿರೋದು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ video. Thank you so much for watching my vlog. See you in the next vlog. Take care. Bye bye.